ಚಪ್ಪಲಿ ಹಾರ ಹಾಕಿ ಗಡಿಪಾರು ಮಾಡ್ಬೇಕು. ನಮ್ಗೇನಾದ್ರೂ ಆ ನಾಯಿಗೆ ನಾಯಿನೇನಾದ್ರೂ ನಮ್ಮ ಮುಂದೆ ತಂದು ನಿಲ್ಸಿದ್ರೆ ಅದಕ್ಕೆ ಚಪ್ಪಲಿ ಹಾರ ಹಾಕ್ತಿವಿ. ಅದೇ ಸಂವಿಧಾನದ ಭಿಕ್ಷೆಯಲ್ಲಿ ಬದುಕುತ್ತಿರೋ ಒಂದು ನಾಯಿ ಈ ತರ ಮಾತಾಡಿದೆ, ಅದಕ್ಕೆ ನಾಚಿಕೆ ಆಗೋದಿಲ್ಲ ಆ ನಾಯಿಗೆ? ಆ ಅಂಬೇಡ್ಕರ್ ಅವರ ಮಲಮೂತ್ರಗಳಿಂದ, ಆ ಅಂಬೇಡ್ಕರ್ ಅವ್ರ ಕುಡಿಗಳ ಮಲಮೂತ್ರದಿಂದ ಅವ್ರ ನಾಲಿಗೆನ ಸ್ವಚ್ಛ ಮಾಡ್ಬೇಕು. ಅವನ ತಲೆನಲ್ಲಿ ಬರೀ ಗೋಮೂತ್ರ ಮತ್ತೆ ಸಗಣಿ ತುಂಬಿಕೊಂಡಿದೆ. ಆ ಗೋಮೂತ್ರ ಕುಡ್ದು ಕುಡ್ದು ಮತ್ತೆ ಆ ಸಗಣಿ ತಿಂದು ತಿಂದು ಅದೇ ಬರ್ತಾ ಇದೆ ಅವನಿಗೆ. ಸಂವಿಧಾನ ಇವನ್ ಬರ್ದ್ನಾ, ಇವನ್ ಅಪ್ಪ ಬರ್ದ್ನಾ, ಇವನ್ ಮೋದಿ ಬರ್ದ್ನಾ? ಯಾರು ಬರ್ದಿಲ್ಲ. ಅಂಬೇಡ್ಕರ್ ಹೆಸರು ಹೇಳಿದ್ರೆ ಇವನು ನರ್ಕಕ್ಕೆ ಹೋಗ್ತಾನೆ ಅಂದ್ರೆ ಇವನು ಹೋಗ್ಲಿ ನರ್ಕಕ್ಕೆ, ಜೊತೆನೆಲ್ಲ ಮೋದಿನನ್ನು ಕರ್ಕೊಂಡೋಗ್ಲಿ. ಈ ಪೀಡೆ ಬಿಜೆಪಿ ಸರ್ಕಾರ ಯಾವತ್ತು ತೊಲಗುತ್ತೋ ಅವತ್ತು ನಮ್ಮೆಲ್ರಿಗೂ ನೆಮ್ಮದಿ, ನಮ್ಗೆ ಅವತ್ತೊಂದು ದಿನ ನಮ್ಗೆ ಸ್ವರ್ಗ. ಅಮಿತ್ ಶಾ ಅವರಪ್ಪ ಬೀದಿ ದೀಪದ ಕೆಳಗಡೆ ಕೂತ್ಕೊಂಡು ವಿದ್ಯಾಭ್ಯಾಸ ಮಾಡಿದ್ದಾರೆ. ಸ್ಕೂಲುಗಳಲ್ಲಿ ಮುಟ್ಟಿಸ್ಕೊಂಡಿರ ಗೋಣಿ ಚೀಲದ ಮೇಲೆ ಕೂತ್ಕೊಂಡು ಹೋರಾಟ ಮಾಡಿದ್ದಾರೆ. ನೀರ್ ಕುಡಿಬೇಕಂದ್ರೆ ಕೈಯಲ್ಲಿ ನೀರ್ ಹಿಡ್ಕೊಂಡು ಕುಡಿದ್ಬಿಟ್ಟು ಹೋರಾಟ ಮಾಡಿದ್ದಾರೆ. ಅದಕ್ಕೋಸ್ಕರ ಅಮಿತ್ ಶಾ ಅವ್ರ ಅಪ್ಪನ ಹೆಸರು ಎತ್ತಬೇಕಾಗಿತ್ತು, ಇಲ್ಲಾಂದ್ರೆ ಆ ಮುಟ್ಟಾಳ್ನ ಅಮಿತ್ ಶಾನ ಎತ್ತಬೇಕಾಗಿತ್ತು. ಇದು ಎಲ್ಲಿಗೋಗಿ ನಿಲ್ಲುತ್ತೆ ರೀ? ಮಾನ ಮರ್ಯಾದಿಲ್ಲ. ಗುಜರಿ ಅಂಗಡಿ ಇಟ್ಕೊಂಡಿರೋ ಒಂದು ಇವನ್ ಗುಜರಿ ಅವನ ತಲೆನಲ್ಲಿ ಬರೀ ಗೋಮೂತ್ರ ಮತ್ತೆ ಸಗಣಿ ತುಂಬಿಕೊಂಡಿದೆ. ಆ ಗೋಮೂತ್ರ ಕುಡ್ದು ಕುಡ್ದು ಮತ್ತೆ ಆ ಸಗಣಿ ತಿಂದು ತಿಂದು ಅದೇ ಬರ್ತಾ ಇದೆ ಅವನಿಗೆ, ಅಲ್ವಾ? ಬಂಧುಗಳೇ, ಇವತ್ತು ನಾವೇನ್ ಕೇಳೋದಂದ್ರೆ ಅಂಬೇಡ್ಕರ್ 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 ಅನ್ನೋದು ಪ್ಯಾಷನ್ ಆಗಿದೆ. ಅವ್ರ ಹೆಸರು ಎತ್ಕೊಂಡ್ರೆ ನರ್ಕಕ್ಕೆ ಹೋಗ್ತೀರಿ ಅಂತೀರಲ್ಲ, ಇವನ್ ಕಷ್ಟಪಟ್ಟಿದ್ನಾ? ಸಂವಿಧಾನ ಇವನ್ ಬರ್ದ್ನಾ, ಇವನ್ ಅಪ್ಪ ಬರ್ದ್ನಾ, ಇವನ್ ಮೋದಿ ಬರ್ದ್ನಾ? ಯಾರು ಬರ್ದಿಲ್ಲ. ನಮ್ಮ ಅಂಬೇಡ್ಕರ್ ಅವರು ಕಷ್ಟಪಟ್ಟಿದ್ದಾರೆ, ಬೀದಿ ಬೆಳಕಿನಲ್ಲಿ ಕುತ್ಕೊಂಡು ವಿದ್ಯಾಭ್ಯಾಸ ಮಾಡಿದ್ದಾರೆ. ತಿನ್ನೋಕ್ ಅನ್ನ ಇಲ್ದಿರ, ಕುಡಿಯೋಕ್ ನೀರ್ ಇಲ್ದಿರ, ಮನ್ಗೋಕ್ ಜಾಗ ಇಲ್ದಿರ ಅವ್ರು ಎಷ್ಟು ಕಷ್ಟಪಟ್ಟು ಸಂವಿಧಾನನ ಬರ್ದ್ರೆ ಇವತ್ತೊಂದ್ ದಿನ ಅದೇ ಸಂವಿಧಾನದ ಭಿಕ್ಷೆಯಲ್ಲಿ ಬದುಕುತ್ತಿರೋ ಒಂದು ನಾಯಿ ಈ ತರ ಮಾತಾಡಿದೆ. ಅದಕ್ಕೆ ನಾಚಿಕೆ ಆಗೋದಿಲ್ಲ ಆ ನಾಯಿಗೆ? ಆ ನಾಯಿಗೆ ಚಪ್ಪಲಿ ಹಾರ ಹಾಕಿ ಗಡಿಪಾರು ಮಾಡ್ಬೇಕು. ನಮ್ಗೇನಾದ್ರೂ ಆ ನಾಯಿಗೆ ನಾಯಿನೇನಾದ್ರೂ ನಮ್ಮ ಮುಂದೆ ತಂದು ನಿಲ್ಸಿದ್ರೆ ಅದಕ್ಕೆ ಚಪ್ಪಲಿ ಹಾರ ಹಾಕ್ತಿವಿ. ಅಂಬೇಡ್ಕರ್ ಪಟ್ಟಿರೋ ಶ್ರಮದಲ್ಲಿ, ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದ ಅಡಿನಲ್ಲಿ ಇವತ್ತು ಅವನ ಹೆಂಡತಿ ಮಕ್ಕಳು ಸುಖವಾಗಿ ಬದುಕ್ತಿದ್ದಾರೆ. ಶ್ರಮ ಯಾರು ಪಡ್ತಿದ್ದಾರೆ, ಕಷ್ಟ ಯಾರು ಪಟ್ರು, ನರಕ ನೋಡಿದ್ದು ಅಂಬೇಡ್ಕರು. ಇವತ್ತು ಎಸಿನಲ್ಲಿ ಓಸಿನಲ್ಲಿ ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು ಸದನದಲ್ಲಿ ಇವತ್ತು ಬಾಯಿಗೆ ಬಂದಂಗೆ ಮಾತಾಡ್ತಿದೆ ಅಂದ್ರೆ ಆ ನಾಯಿ ನಾಲ್ಗೆಗೆ ಆ ಅಂಬೇಡ್ಕರ್ ಅವರ ಮಲಮೂತ್ರಗಳಿಂದ, ಆ ಅಂಬೇಡ್ಕರ್ ಅವ್ರ ಕುಡಿಗಳ ಮಲಮೂತ್ರದಿಂದ ಅವ್ರ ನಾಲ್ಗೆನ ಸ್ವಚ್ಛ ಮಾಡ್ಬೇಕು. ಆಗ್ಲಾದ್ರೂ ಇನ್ನೊಂದ್ಸತಿ ಅಂಬೇಡ್ಕರ್ ಬಗ್ಗೆ ಆಗ್ಲಿ, ಸಂವಿಧಾನದ ಬಗ್ಗೆ ಆಗ್ಲಿ ಅವ್ರಿಗೆ ತಿಳುವಳಿಕೆ ಬರುತ್ತೆ, ಅರಿವು ಬರುತ್ತೆ, ಜ್ಞಾನೋದಯ ಆಗುತ್ತೆ. ಇವತ್ತಿನ ದಿನ ಹೆಣ್ಣು ಮಕ್ಕಳು ಒಂದು ಘನತೆ ಗೌರವದಿಂದ ಬದುಕಬೇಕು ಅಂದ್ರೆ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ. ಇವತ್ತು ಹೆಣ್ಣು ಮಕ್ಕಳಿಗೆ ಆಸ್ತಿನಲ್ಲಿ ಪಾಲ್ ಸಿಕ್ಕಿದೆ ಅನ್ನೋದಾದ್ರೆ ಅದು ಅಂಬೇಡ್ಕರ್ ಅವ್ರ ಸಂವಿಧಾನ. ಇವತ್ತು ಒಂದು ಯಾವುದೇ ಒಂದು ಆಫೀಸ್ನಲ್ಲಾಗ್ಲಿ ಎಲ್ಲೇ ಒಂದು ಸ್ವತಂತ್ರವಾಗಿ ಬದುಕಬೇಕಂದ್ರೆ ಅಂಬೇಡ್ಕರ್ ಅವ್ರು ಕೊಟ್ಟಿರೋ ಸಂವಿಧಾನ. ಆ ಒಂದು ರಕ್ತ ನಮ್ಗೆ ಅಮೃತ. ಅವರ ಒಂದು ಬೆವರ ಹನಿನಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ. ಈ ಕಿಡಿಗೇಡಿಗಳಿಗೆ ಏನ್ ಗೊತ್ತಿದೆ?
ಯಾವುದೋ ಅಯೋಧ್ಯೆನಲ್ಲಿ ರಾಮ ಮಂದಿರ ಕಟ್ಟದ ಆ ಮೋದಿ ಮೂದೇವಿ ರಾಮ ಮಂದಿರ ಕಟ್ಟದ, ಯಾಕೆ ಕಲ್ಲು? ಆದ್ರೆ ದಲಿತರಿಗೆ ಮಂಕು ಬೂದಿ ಹರ್ಚಿದ್ನಲ್ಲ, 15 ಲಕ್ಷ ನಿಮ್ಮ ಅಕೌಂಟ್ಗೆ ಹಾಕ್ತೀನಿ, ಕಪ್ಪು ಹಣ ತರ್ತೀನಿ ಅಂತ ಯಾಕೆ ಮಾಡಿಲ್ಲ? ಯೋಗ್ಯತೆ ಇಲ್ಲ. ಇದು ದೇವಸ್ಥಾನ ಕಟ್ಬಿಟ್ಟ, ಓಟ್ಗೋಸ್ಕರ ಕಟ್ಟದ.
ಸುಳ್ಳು.
ನಮ್ಗೆ ಸಂವಿಧಾನನ ಅಂಬೇಡ್ಕರ್ ಯಾವತ್ತು ಸಮರ್ಪಣೆ ಮಾಡಿದ್ರು ಅವತ್ತು
ಸಂವಿಧಾನ ನಮ್ಗೆ ಯಾವಾಗ ಸಮರ್ಪಣೆ ಮಾಡಿದ್ರು ಅವತ್ತೇ.
ನಮ್ಗೆ ಸ್ವತಂತ್ರ ಸಿಕ್ಕಿರೋದು. ಹೆಣ್ಣು ಮಕ್ಕಳು ಈ ಒಂದು ಹೋರಾಟದಲ್ಲಿ ಈ ಒಂದು ದಿನ ಇಲ್ಲಿ ನಿಂತ್ಕೊಂಡು ನಾನು ಮಾತಾಡ್ತೀನಿ ಅಂದ್ರೆ ಅಂಬೇಡ್ಕರ್ ಕೊಟ್ಟಿರೋ ಭಿಕ್ಷೆ, ಆ ಭಿಕ್ಷೆನಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ. ಅಂಬೇಡ್ಕರ್ ಹೆಸರು ಹೇಳಿದ್ರೆ ಇವನು ನರಕಕ್ಕೆ ಹೋಗ್ತಾನೆ ಅಂದ್ರೆ ಇವನು ಹೋಗ್ಲಿ ನರಕಕ್ಕೆ, ಜೊತೆನೆಲ್ಲ ಮೋದಿನನ್ನು ಕರ್ಕೊಂಡೋಗ್ಲಿ. ಈ ಪೀಡೆ ಬಿಜೆಪಿ ಸರ್ಕಾರ ಯಾವತ್ತು ತೊಲಗುತ್ತೋ ಅವತ್ತು ನಮ್ಮೆಲ್ರಿಗೂ ನೆಮ್ಮದಿ, ನಮ್ಗೆ ಅವತ್ತೊಂದು ದಿನ ನಮ್ಗೆ ಸ್ವರ್ಗ. ಮಣಿಪುರದಲ್ಲಿ ಹೆಣ್ಣು ಮಕ್ಕಳ ಬೆತ್ತಲೆ ಸೇವೆ ಆಯ್ತು. ಎಲ್ಲೋಗಿದ್ರು ಸರ್? ಎಲ್ಲೋಗಿದ್ರು ಅವತ್ತು? ಯಾರು ಧ್ವನಿ ಎತ್ತಲಿಲ್ಲ. ಬೇಟಿ ಪಡಾವೋ ಬೇಟಿ ಪಡಾವೋ, ಎಲ್ಲಿ ಬೇಟಿ ಬಚಾವೋ, ಎಲ್ಲಿ ಬಚಾವ್ ಮಾಡ್ತಿದ್ದಾರೆ? ನಿಮಿಷಕ್ಕೊಂದು ಅತ್ಯಾಚಾರ ಆಗ್ತಾ ಇದೆ, ಧ್ವನಿ ಎತ್ತಲಿಲ್ಲ, ಯಾರಿಗೂ ಶಿಕ್ಷೆ ಕೊಟ್ಟಿಲ್ಲ. ಅವ್ರಿಗೋಗಿ ಅಟ್ಲೀಸ್ಟ್ ಒಂದು ಸಾಂತ್ವನ ಹೇಳಕ್ಕೆ ಯೋಗ್ಯತೆ ಇಲ್ದಿರ ಮೋದಿ ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ. ಅಂಬೇಡ್ಕರ್ ಪ್ರತಿನ ಸುಟ್ಟಾಕಿದ್ರು, ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ರು, ಅವ್ರ ನಾಲ್ಗೆ ಕಟ್ ಮಾಡ್ತೀನಿ ಅಂದ್ರು. ಅಂಬೇಡ್ಕರ್ ಅವ್ರನ್ನ ನಾವು ಸಂವಿಧಾನನ ಬದಲಾಯಿಸೋಕೆ ಬಂದಿದ್ದೀನಿ ಅಂತಾರೆ. ಈ ತಿಳಿಗೇಡಿಗಳಿಗೆ, ಕಿಡಿಗೇಡಿಗಳಿಗೆ ಏನು ಅಂಬೇಡ್ಕರ್ ಬಗ್ಗೆ ಗೊತ್ತಿಲ್ಲ, ಅವ್ರ ಸಂವಿಧಾನನ ಓದ್ಲಿಲ್ಲ, ಅವ್ರ ಬಗ್ಗೆ ತಿಳ್ಕೊಂಡಿಲ್ಲ. ಅವ್ರಿಗೆ ಬರೀ ಗೊತ್ತಿರೋದು ಮೋಸ ಮಾಡೋದು, ಅನ್ಯಾಯ ಮಾಡೋದು, ಹೆಣ್ಣು ಮಕ್ಕಳನ್ನ ಎತ್ತಿ ಕಟ್ಟೋದು, ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿಸೋದು, ಆಮೇಲೆ ದೊಂಬಿ ಮಾಡಿಸೋದು, ಹಿಂದೂ ಮುಸ್ಲಿಂ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.